ಹೌದು.
ಪಂಚಮುಖದ ಪರಮೇಶ್ವರನು ಕರ್ತುಗದ್ದಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸುತ್ತಾ,
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನಲ್ಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ,
ಅವ್ರ್ಯಾರಿ ಸರ? ಸಲ್ಲಿಸುತ್ತಾ,
ರೇವಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ಸಿರಾಡೋನ ಮಠದಾಗ ಸಿದ್ಧರಾಗಿದ್ದರು, ಗ್ವಾಡಗೇರಿ ಗುಡದಾಗ ತಪ ಮಾಡ್ತಿದ್ರು, ನಾಗಟಾನ ಗ್ರಾಮದಾಗ ನಾಗರ ಮರ ಏರಿ ನಾಡು ನೋಡ್ತಿದ್ರು.
ಅವ್ರ್ಯಾರಿ ಸರ? ಹೌದು, ಯಾರಿ ಸರ?
ಕಳುವಿ ನಾರಾಯಣಗೌಡನ ಹಳೆಯನಾಗಿದ್ರು, ಕನ್ಯಾ ಕಾಮರತಿ ಹಿರಿಯನಾಗಿದ್ರು. ನನ್ನಪ್ಪ ಲಿಂಗ ಬೀರಾಣ ದೇವ್ರ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ, ಲಿಂಗ ಬೀರಾಣ ದೇವರ ಶಿಷ್ಯನಾಗಿರ್ತಕ್ಕಂಥ ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಿಗೇನಿ, ಶಿವನಲ್ಲಿ ಶಿವಗೇನಿ ಅನಿಸ್ಕೊಂಡು ಶಿವ ಪಾರ್ವತಿಯನ್ನು ದರಿಗಿಳಿಸಿ ಮುಂಡಾಸ ಪದವಿ ಪಡೆದಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸುತ್ತಾ, ಅವ್ರ್ಯಾರಿ ಸರ? ಹೌದು. ಸಲ್ಲಿಸುತ್ತಾ,
ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ತಂದೆ ಅಂಕನಗೌಡರ ತಾಯಿ ಶಿವಲಿಂಗವನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಗನಾರ್ ಸಿಂದಿಗೆ ನಾಡಿನಲ್ಲಿ ಸಾಕಷ್ಟು ನೀಲೆಗಳನ್ನು ಮಾಡಿ ಪವಾಡ ಪುರುಷರಾಗಿರ್ತಕ್ಕಂಥ ಅಂಗೈಯಾಗ ಅಡಿಗೆ ಮಾಡಿ ನೀರ್ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾನೂರು ಕರೆ ದೇವರಿಗೆ ಅಡಿ ಮಾಡಿ ಉಣಿಸಿರ್ತಕ್ಕಂಥ ಬಿಜ್ಜರಗಿ ಗ್ರಾಮದ ಗೂಳಾನ್ ಸಿದ್ದೇಶ್ವರ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ, ಸುವರ್ಣ ಕರ್ನಾಟಕ ಬಾಗಲಕೋಟೆ ಜಿಲ್ಲಾ ರಬಕವಿ ಬನಹಟ್ಟಿ ತಾಲೂಕಿನ ಆ ಬನೋಟಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಬೀರದೇವರ ಮಾಳಿಂಗರಾಯನ ಪವಿತ್ರವಾದ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ತಾಲೂಕು ಅದೇ ಜಿಲ್ಲಾದಲ್ಲಿ ವಾಸಗೈದಿರ್ತಕ್ಕಂಥ ಆಸಂಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಬೀರದೇವರ ಮುತ್ಯನ ಪವಿತ್ರವಾದ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ನನ್ನಲ್ಲಿರ್ತಕ್ಕಂಥ ಅಜ್ಞಾನ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ಸತ್ಯದ ಸನ್ಮಾರ್ಗ ತೋರಿಸಿರ್ತಕ್ಕಂಥ ಯಾವ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆ ಗ್ರಾಮದ ನಾಗೂರ ಲಕ್ಷ್ಮಣ ಮಾಸ್ತರ ಪಾದನು ನಮ್ಮ ನಾಲಿಗೆ ಮೇಲೆ ಇಟ್ಟುಕೊಂಡು ಸರ್ಜೋಡಿ ಹಾಡ್ಲಕ್ಕ ಬಂದಿರತಕ್ಕಂಥ ಅದೇ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲಾ ಕುಂಬಾರಹಳ ಗ್ರಾಮದ ಕಾಶಿಲಿಂಗೇಶ್ವರ ಕಲಾಗಾಯನ ಸಂಘಕ್ಕೂ ಕೂಡ ಒಂದು ಸಲ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲಿ ಆಸಂಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ತಾಯಿ ತಂದೆ ಬಳಗಕ್ಕಾಗಲಿ, ಅಣ್ಣನ ಬಳಗಕ್ಕಾಗಲಿ, ಆ ತಿರ್ಗಾಡಿ ನಿಮ್ಮ ಪಾದ ಹಿಡ್ಕೋದಾಗೋದಿಲ್ಲ, ಇದೇ ಮಾಯಕ ನಿಮ್ಮ ಪಾದ ಅಂತೇಳಿ ಒಂದು ಸಲ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಅದಕ್ಕೆ ಸಿದ್ಧಲಿಂಗ ಕವಿ ಒಂದು ಮಾತು ಹಿಂಗೆ ಹೇಳ್ತಾರ.
ಅವ್ರ್ಯಾರಿ ಸರ? ಹೌದು. ಸಲ್ಲಿಸುತ್ತಾ, ಹೌದು. ಸಲ್ಲಿಸುತ್ತಾ, ಸಲ್ಲಿಸುತ್ತಾ, ಹೌದು, ಯಾರಿ ಸರ? ಇಟ್ಟುಕೊಂಡು ಅವ್ರ್ಯಾರಿ ಸರ? ಸಲ್ಲಿಸುತ್ತಾ, ಹೌದು. ಸಲ್ಲಿಸುತ್ತಾ, ಹೆಂಗೆ ಹೇಳ್ತಾರ್ರಿ ಸರ?
ಪ್ರತ್ಯಕ್ಷ ನೋಡುನು ಪಾಂಡವರ ಕ್ವಾಟಿ, ಅದಕ್ಕೆ ಅಂದಾರೋ ಬಿಜಾಪುರ ಪ್ಯಾಟಿ.
ಹೌದು.
ಪ್ರತ್ಯಕ್ಷ ನೋಡುನು ಪಾಂಡವರ ಕ್ವಾಟಿ, ಅದಕ್ಕೆ ಅಂದಾರೋ ಬಿಜಾಪುರ ಪ್ಯಾಟಿ, ಅಲ್ಲೇ ಆಗೋದು ಸಿದ್ಧರ ಭೇಟಿ, ಹಿಂದಿನ ಇತಿಹಾಸ ತೆಗೆದು ನೋಡು ಪಟ್ಟಿ.
ಹೌದು.
ಹೂಗಾರ ಮುದ್ದವನ ಹೂವಿನ ಬುಟ್ಟಿ ಮಾಲಿ ಸದ್ರ ಹೊತ್ತ ಅವಾಗ ಆಗನಿ ಭೇಟಿ, ಜನ್ಮ ಪಾವನ ಆಗುದು ಆತನ ಪಾದ ಮುಟ್ಟಿ ಅಂತ ಹೇಳಿದ್ದ.
ಹೌದು ಸರ.
ಆ ಈ ಮಾಯಾ ಪ್ರಪಂಚದಾಗ ಸಂಸಾರದಾಗ ಬಿದ್ದು ನಾವು ನೀವು ಹೆಂಗ ಮಾಡ್ಲಾಕ ಹತ್ತಿದೀಪ ಅಂತ ಕೇಳಿದ್ರ,
ಹೆಂಗ ಮಾಡಾಕತ್ತೇವಿ ಸರ?
ಆ ಬರೇ ನಿಮಿತ್ತಿಗಾಗೆ ಬರೇ 4 ರೂಪಾಯಿ ರೊಕ್ಕಕ್ಕಾಗಿ ಇದನ್ನೆಲ್ಲ ಮಾಡೋದಾಗೈತಿ.
ಹಾ, ಬರೇ ದುಡ್ಡು ದುಡ್ಡು ಸರ.
ಆ ಬರೇ ಇದ್ರ ಸಲುವಾಗಿ ಮಾಡೋದಾಗಕತ್ತೈತಿ, ಎಲ್ಲ ಭಕ್ತಿ ಸಲುವಾಗಿ ಏನು ಮಾಡೋದಿಲ್ಲ.
ಭಕ್ತಿ ಹೋಗೈತಿ ಸರ ಎಲ್ಲ ಈಗ.
ಆ ಯಾಕೆ ಈ ಮಾತು ಹೇಳೋದಾಗೈತಿ ಅಂತ ಕೇಳಿದ್ರ,
ಯಾಕ ಮಾತು ಹೇಳೋದಾಗೈತ್ರಿ ಸರ್.
ನೀವು ಎಲ್ಲಿ ಹುಣ್ಣೂರಿಗೆ ಹೋಗೋದು ಬೇಡ, ಹುಲ್ಜಂತಿಗೆ ಹೋಗೋದು ಬೇಡ, ಕ್ವಾಣೂರಿಗೆ ಹೋಗೋದು ಬೇಡ, ಅರಕೇರಿಗೆ ಹೋಗೋದು ಬೇಡ, ಹಿರಿಗುಡ್ಡಕ್ಕೆ ಹೋಗೋದು ಬೇಡ, ಚಿಂಚಲಿಗೆ ಹೋಗೋದು ಬೇಡ, ಗುಡ್ಡಾಪುರ ದಾನಮ್ಗೆ ಹೋಗೋದು ಬೇಡ, ಗತ್ತರಿಗೆ ಬಾಗಮ್ಗೆ ಹೋಗೋದು ಬೇಡ.
ಮತ್ತ ಎಲ್ಲಿ ಹೋಗುದ್ರಿ ಸರ?
ಎಲ್ಲಿ ಹೋಗೋದಂತ ಕೇಳಿದ್ರೆ ನೀವು ಮಾಡಿರ್ತಕ್ಕಂಥ ಅಡವಿ ಆಲಂದಾಗ ಕುರಿ ಮರಿಯರ ಕಾಯ್ರಿ, ಕೂಳ ಕಟ್ಗೆಗರೆ ಹೊರಗ್ರಿ, ಹೊಲಮನೆ ಕೆಲಸಕರ ಹೋಗ್ರಿ, ನಿಮ್ಮ ಹೊಳೆದಂಡಿ ಕೂತ ಬರ್ರಿ, ನೀವು ಗಾಡಿದ ಹುಲ್ಲರ್ ಕೆತ್ರಿ, ನಿಮಗೇನು ಬ್ಯಾಡ ಅಂದಿಲ್ಲ.
ಹಾ,
ಏನಂತ ಬೀರದೇವ್ರ ಪೂಜಾರ್ಯಾಗ ಲಕ್ಕವಾಯಿ ಪೂಜಾರ್ಯಾಗಲಿ ನೀವು ಮಾಡುವಂಥ ಕಾಯಕದಲ್ಲಿ ಎಲ್ಲಾರು ಭೇಟಿ ಆದ್ರಂದ್ರ ಭಕ್ತಿದಿಂದ ಅವ್ರ ಪಾದಕ್ಕೆ ಹೋಗಿ ಬಿದ್ದಿದ್ರಂದ್ರ ಪಾಪ ಪರಿಹಾರ ಆಗ್ತತಿ ಅಂತ ಹೇಳ್ತಾ ನಾವು.
ಭೇಟಿ ಆದ್ರಂದ್ರ ಪಾಪ ಪರಿಹಾರ ಆಗ್ತದ್ರಿ ಸರ.
ಈಗ ಹೆಂಗ ನಡ್ದತಿ ಯಾವ ಅಂತ ಕೇಳಿದ್ರ,
ಹೆಂಗ ನಡತ್ರಿ ಯಾವಾರ ಬಿಡಿಸೇಳ್ರಿ.
ಇವತ್ತು ಆಸಂಗೊಳಗೆ ಬೀರದೇವ್ರ ಜಾತ್ರೆಗೆ ಹೊಂಟದಿ ಅಂತೇಳಿ ಮನ್ಯಾಗ ಅವ್ವ ಅಪ್ಪನ ತೇಕ ಕಾಡಿ ಬೇಡಿ 100 ಬ್ಯಾಡಿ 200 ರೂಪಾಯಿ ರೊಕ್ಕ ಇಸ್ಕೋದು.
ಹಾ, ಇಸ್ಕೋದ್ರಿ.
ಆದ್ರೆ ಬೀರಪ್ಪನ ಜಾತ್ರೆಗೆ ಏನು ಬರಂಗಿಲ್ಲ, ನೆಟ್ಗ ಬಾರ್ನ ಅಂಗಡಿಗೆ ಹೋಗೋದು.
ಮತ್ತೆ ಎಲ್ಲಿ ಹೋಗ್ರಿ ಸರ? ಮತ್ ಬೇಕ್ರಲ್ಲ ಅದು.
ದಾರು ಕುಡಿದು ಸುಮಾರು ಎಣ್ಣೆ ಎದ್ದಿದ್ದು ಬಜ್ಜಿ ತಿನ್ನೋದು, ಪಾಪಡಿ ತಿನ್ನೋದು, ಹೋದಾಡ್ಕೋತ ಬಂದು ಎಲ್ಲಾರು ಗಟ್ರ ದಂಡಿ ಮಕ್ಕೋದಕ್ಕೆಲ್ಲ ಬೀರಪ್ಪನ ಗುಡಿಗೆ ಬಂದು ಸ್ವಾಮಿ ಮಾಡೋದು ಗೊತ್ತಿಲ್ಲ.
ಹೌದ
ಆ ಬೀರಪ್ಪನ ಪಾದಕ್ಕೆ ಹಣಿ ಹಚ್ಚಿ ನಾವು ಬೇಡ್ಕೋದು ಗೊತ್ತಿಲ್ಲ, ಅದನ್ನ ಭಂಡಾರ ಹಣಿಗೆ ಹಚ್ಕೋದು ಗೊತ್ತಿಲ್ಲ.
ಹೌದ್
ಏನು ಮಾಡ್ಲಕ್ ಹತ್ತಿದೀಪ ಅಂತ ಕೇಳಿದ್ರೆ ಬರೀ ನಾವು ಸಂಸಾರ ಜಂಜಾಟದಾಗ ಬಿದ್ದು ಬರೀ ಇದನ್ನ ಹೊಲಸನ ಮೇಗೆ ಹಚ್ಕೊಂಡು ಅಡ್ಡಾಡ್ಲಕ್ ಹತ್ತಿದೀವಿ ಕಲ್ಲ.
ಹೌದು.
ನಾವು ಮಾಯಾ ಪ್ರಪಂಚದಾಗಿಂದ ಹೊರಬಿದ್ದು ಬಂದ ಬೀರದೇವ್ರ ಪಾದಕ್ಕೆ ಬಿದ್ದೀವಪ್ಪ ಅಂತ ಕೇಳಿದ್ರ ಆ ಬೀರದೇವ್ರ ಭಂಡಾರ ನಮ್ಮ ಹಣಿಗೆ ಹತ್ತಿ ನಮ್ಮ ಬಾಳೆನ ಬಂಗಾರ ಆಗ್ತೈತೆ ಅಂತಕ್ಕಂಥ ಮಾತು ಹೇಳ್ತಾರ.
ಬಿದ್ಯುಪ್ಪ ಅಂತಂದ್ರ ಹೌದು.
ಇನ್ನೊಂದು ಮಾತು ಹೆಂಗೆ ಹೇಳೋದೈತಿ ಅಂತ ಕೇಳಿದ್ರ,
ಹೆಂಗ ಹೇಳ್ದೈತಿ ಹೇಳ್ರಿ ಸರ.
ಜ್ವಾಳ ಅಂತಕ್ಕಂಥದ್ದು ಒಂದೊತ್ತಿಗೆ ಎಲ್ಲರಿಗೂ ಗೊತ್ತೈತಿ.
ಗೊತ್ತಾಯ್ತ್ರಲ್ಲ ಸರ.
ಆ ಜ್ವಾಳಕ್ಕೆ ನಾಮ ಏನೇನದಾವಪ್ಪ ಅಂತ ಕೇಳಿದ್ರ, ಕಾಡಿಗೆ ಜ್ವಾಳ ಅಂತಕ್ಕಂಥದ್ದೈತಿ, ಆ ಬಿತ್ತು ಜ್ವಾಳ ಅಂತಕ್ಕಂಥದ್ದು ಬ್ಯಾರೇನ ಐತಿ, ಹಗೆದಾನ ಜ್ವಾಳ ಅಂತಕ್ಕಂಥದ್ದು ಬ್ಯಾರೇನ ಐತಿ.
ಏನೇನಿದಾವ್ರಿ ಸರ? ಹೌದು. ಬ್ಯಾರೇನೈತ್ರಿ? ಹೌದು.
ಇಟ್ಟೆಲ್ಲ ಹೊಲಸು ಕಾಳು ಎಲ್ಲೆಲ್ಲಿ ಅದಾವಪ್ಪ ಅಂತ ಕೇಳಿದ್ರ, ಹಗೆದ ಜ್ವಾಳ ಎಲ್ಲಿ ಅದಾವಪ್ಪ ಅಂತ ಕೇಳಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೇಕು, ಬೇಕಾದ್ರೆ ಇರ್ಲಾಕಿಲ್ಲ.
ಎಲ್ಲೆಲ್ಲಿದಾವ ಸರ? ಗೊತ್ತಿರಾಕಿಲ್ರಿ ಸರ, ಹೇಳ್ರಲ್ಲ.
ಈಗ ಯಾರ ಮನ್ಯಾಗ ಹಗೇನೂ ಇಲ್ಲ, ಇಲ್ಲಿ ಯಾರು ನಮ್ಮ ಸುತ್ತಮುತ್ತ ಹಳ್ಳ್ಯಾಗ ಜ್ವಾಳ ಬಿತ್ತಂಗೂ ಇಲ್ಲ.
ಎಲ್ಲ ಮಹಾರಾಷ್ಟ್ರ.
ಹಗೆದಾನ ಜ್ವಾಳ ಎಲ್ಲಿ ಅದಾವಪ್ಪ ಅಂತ ಕೇಳಿದ್ರೆ ಬೀರದೇವ್ರ ಜಾತ್ರೆ ಐತೆ ಅಂತೇಳಿ ಬೀರಪ್ಪನ ಗುಡಿಗೆ ಬರೋದು ಗೊತ್ತಿಲ್ಲ, ಬೀರದೇವ್ರ ಜಾತ್ರೆ ಮಾಡಾಕತ್ತಾರ ಪಟ್ಟಿ ಕೊಡೋದು ಗೊತ್ತಿಲ್ಲ.
ಗೊತ್ತಿಲ್ರಿ ಸರ.
ಆ ಬೀರಪ್ಪನ ಜಾತ್ರೆ ಐತೆ ಅಂತೇಳಿ ಇಲ್ಲಿ ಪ್ರಸಾದ ಮಾಡೋದು ಗೊತ್ತಿಲ್ಲ. ನಮ್ಮ ನಿಮ್ಮಂಥವ್ರು ಪ್ರಸಾದ ಮಾಡಿರ್ತಕ್ಕಂಥ ಮಾಡೋರ್ಗೆ ತಾಟ ತೊಳೆದು ನೀರು ಕೊಡೋದು ಇದನ್ನ ಸಂಸ್ಕಾರ ಮಾಡೋದು ಗೊತ್ತಿಲ್ಲ.
ಗೊತ್ತೇ ಇಲ್ಲ ಸರ.
ಆ ಹಗೆದಾನ ಜ್ವಾಳ ಎಲ್ಲಿ ಅದಾವಪ್ಪ ಅಂತ ಕೇಳಿದ್ರೆ ಕೌಂದ್ಯಾಗನದ ಮುಸುಕ್ ಹಾಕೊಂಡು ಒಳಚಿರ್ಕ್ ಹಾಕೊಂಡು ಮನ್ಯಾಗ ನಮ್ಮ ಹಾಕೊಂಡವು ಇವು ಹಗೆದಾನ ಜ್ವಾಳ.
ಹೌದ್.
ಏನು ಕಾಡಿಗೆ ಜ್ವಾಳ ಎಲ್ಲಿ ಅದಾವಪ್ಪ ಅಂತ ಕೇಳಿದ್ರ ಈ ಬೀರದೇವ್ರ ಪೋಳ್ಯಾಗನ ಬಂದಿಲ್ಲ ಅವು.
ಎಲ್ಲಿದಾವ್ರಿ ಸರ? ಹಾ
ಸುಮಾರು ಎಣ್ಣೆ ಹಾಕಿದ ಬಜ್ಜಿ ತಿನ್ನೋದು, ದಾರು ಕುಡಿದು ಅವು ಆ ಕಡೆ ಗಟ್ರ ದಂಡಿನದಾವ ಅಂತ ಹೇಳಿದಿಲ್ಲ, ಇದಾಗ ಅವು ಅತ್ತಾಗೇನದಾವು.
ಹೌದು. ಅದು ಬೇಕಿರ್ಲ ಮತ್ತೆ ಗಟ್ರ ದಂಡಿಗೆ ಬೀಳಿದ್ರು.
ಏನು ಬಿತ್ತು ಜ್ವಾಳ ಎಲ್ಲಿ ಅದಾವಪ್ಪ ಅಂತ ಕೇಳಿದ್ರ, ಈ ಮಾಯಾ ಪ್ರಪಂಚ ಅಂತಕ್ಕಂಥದ್ದು ಇದನ್ನ ಎಲ್ಲ ಹೊರಗಿಟ್ಟು ಇಲ್ಲಿ ಬಂದು ಬೀರದೇವ್ರ ಗುಡಿ ಮುಂದೆ ಏನು ಕೂತು ನೀವು ಡೊಳ್ಳಿನ ಪದ ಕೇಳಕತ್ತಿರ್ಲ, ಬೀರದೇವ್ರ ಸೇವೆ ಮಾಡ್ಲಾಕತ್ತಿರ್ಲ.
ಎಲ್ಲಿದಾವ್ರಿ ಸರ? ಹಾ
ಆ ಬಿತ್ತು ಜ್ವಾಳ ಯಾರಪ್ಪ ಅಂತ ಕೇಳಿದ್ರಿಲ್ಲ, ಏನು ಬೀರದೇವ್ರ ಅಂಗಳ ಕೂತಾರಲ್ಲ ಇವ್ರ ಅಂತೇಳಿ ಸಬದಾಗ ಕೈ ಎತ್ತಿ ಹೇಳುದೈತಿ.
ಹೌದು ರೀ.
ಈಗ ಯಾಕಂತ ಕೇಳಿದ್ರೆ ಕುಂಬಾರಾಳ ಗ್ರಾಮದ ಕಲಾವಂತರಂದ್ರೆ ಏನು ಸಾಮಾನ್ಯ ಇಲ್ಲ.
ಏ ಸಾಮಾನ್ಯ ಇಲ್ರಿ, ದೊಡ್ಡ ಮ್ಯಾಳ್ರಿ ಅದು.
ಅವ್ರ ಮೇಲಾಗೆ ಕಾಶಿಲಿಂಗನ ಪೂಜಾರಿಗಳು ಅದಾರ.
ಹೌದು,
ಅವ್ರಿಗೆ ದೇವ್ರ ಹೇಳೋ ಪದ್ಧತಿನೂ ಗೊತ್ತೈತಿ.
ಕೋರ್ತೈತ್ರಿ ಸರ್ ಎಲ್ಲ.
ಯಾರ್ಯಾರು ಹೆಂಗೆ ಹೆಂಗೆ ದೇವ್ರ ಹೇಳ್ತಾರೆ, ಹೆಣ್ಮಕ್ಳು ಹೆಂಗೆ ಹೇಳ್ತಾರೆ, ಗಂಡು ಮಕ್ಳು ಹೆಂಗೆ ಹೇಳ್ತಾರೆ, ಮತ್ತೆ ಅವ್ರು ಹೇಳೋರ್ದಾರ.
ಹಾ, ಎಲ್ಲ ಬಿಡಿಸಿ ಹೇಳ್ತಾರ.
ನೀವು ಯಾರೂ ದಾನಿಗೆ ಮಾಡ್ಲಾರ್ದ ನೀವು ಸುಮ್ಮ ಕೂತು ಕೇಳಿದ್ರಿ ಅಂದ್ರೆ ಎರಡೂ ಮ್ಯಾಲಿನ ಒಕ್ವಾದ ನಡೀತೈತಿ.
ಹೌದು
ಈಗ ಟೈಮ್ ಭಾಳ ಆಗೈತಿ. ಅದ್ಯಾಕಾದಿತ್ತು ಹೂರ್ಣ ಹರಿದು ನೀವು ಹೂರ್ಣ ಹೋಳಿಗೆ ಹರಿದು ಹೂರ್ಣ ಕೆಡ್ರಿ ಅಂದ್ರೆ ಅವ್ರಿಗೊಂದು ನಾವು ಸಂವಾದ ರೂಪದಾಗ ವಿಷಯ ಹಿಡ್ದೈತಿ.
ಹೌದು.
ನೀವು ಹೆಂಗೆ ಹೇಳ್ತೀರಿ ಕೂತವ್ರು ಹಂಗೆ.
ಕಮಿಟಿ ಅವ್ರು ಹೆಂಗ್ ಹೇಳ್ತೀರಿ?
ಮತ್ತೆ ಎಲ್ಲಿದ್ ಬೇಡಪ್ಪ, ಈಗೇನು ಟೈಮ್ ಆಗಿಲ್ಲ, ಅವ್ರು ಹೋಗಿ ಜಾಡಿಸ್ಕೊತ ಹೋಗಲಿಲ್ಲ ಅಂದ್ರೆ ಅವ್ರು ನಮ್ಮ ಹೋಳಿಗೆ ಹರಿತಾರ, ಹೂರ್ನ ತೆಳಗ್ ಬೀಳ್ತತಿ.
ಹೌದ್.
ಕೇಳೋದಲ್ರಿ. ಆ ಸರಜೋಡಿ ಕಲಾವಂತರು ಒಂದು ವಿಷಯ ಏನು ಹಿಡ್ದೈತಿಪ್ಪ ಅಂತ ಕೇಳಿದ್ರೆ ಅವ್ರಿಗೇನು ಪ್ರಶ್ನೆ ಅಂತ ಹೇಳಿಲ್ಲ, ಅವ್ರನ್ನೇನು ಅಸಹ್ಯ ಮಾಡ್ಬೇಕಂತಿಲ್ಲ, ಅವ್ರಿಗೆ ನಮ್ಗೆ ವೈರತ್ನೂ ಇಲ್ಲ.
ಹಾ, ಮತ್ತೇನ್ ಹೇಳ್ಬೇಕಂತ ಹೇಳ್ರಲ್ಲ.
ಏನು ಕೂಡಿ ಇರೋದು ಶ್ರೇಷ್ಠ, ಏನು ಬ್ಯಾರೆ ಆಗೋದು ಶ್ರೇಷ್ಠ?
ಹೌದು
ಈಗ ಯಾಕಂತ ಕೇಳಿದ್ರೆ ಇಲ್ಲಿ ಎಲ್ಲ ನಮ್ಮ ರೊಕ್ಕ ಕೊಟ್ಟು ಕರ್ಸ್ಯಾರ ಅಂದ್ರೆ ಕೂತವ್ರನ್ನ ಯಾರು ರೊಕ್ಕ ಕೊಟ್ಟು ಕರ್ಸಿಲ್ಲ.
ಹೌದು, ಕುತ್ತಾರ ಯಾಕೆ ಕರ್ಸ್ತಾರ?
ಈ ಎರಡೂ ಮ್ಯಾಲಿನ ಮಾತು ಕೇಳಿ ಬ್ಯಾರೆ ಆಗೋರು ಇದ್ರಿ ಅಂದ್ರೆ ಕೂಡಿ ಇರಬೇಕು, ಕೂಡಿ ಇರೋರು ಇದ್ರಿ ಅಂದ್ರೆ ಬ್ಯಾರೆ ಆಗಬೇಕು.
ಹಾ,
ಏನು ಕೂಡಿ ಇರೋದು ಶ್ರೇಷ್ಠ, ಏನು ಬ್ಯಾರೆ ಆಗಿದ್ದು ಶ್ರೇಷ್ಠ ಅನ್ನತಕ್ಕಂಥದ್ದು ಸಂವಾದ ರೂಪ ಒಳಗೊಂದು ವಿಷಯ ಇಟ್ಟು ಈ ಎರಡೂ ಮೇಳ ಇವತ್ತು ಹೆಂಗೆ ಕೂಡ್ಸ್ಯಾರಪ್ಪ ಅಂತ ಕೇಳಿದ್ರ, ಇವತ್ತು ಬೀರದೇವ್ರ ಜಾತ್ರೆ ಒಳಗೆ ಐತೆ ಅಂತ ಕೇಳಿದ್ರೆ ಎರಡೂ ಮಾಳಿಗರ ಮಕ್ಕಳನ್ನ ಕೂಡ್ಸ್ಯಾರ.
ಹೇಳ್ತಾರ ಸರ್ ಅವ್ರು. ಹೆಂಗ ಕುಡ್ಸ್ಯಾರಿ ಸರ? ಹಾ, ಎರಡು ಅಡ್ಡು ಅಂತಾರಲ್ಲ ಮ್ಯಾಳ.
ಆ ಎರಡು ಮೇಳ ಹೆಂಗೆ ಕೂಡ್ಸ್ಯಾರಪ್ಪ ಅಂತ ಕೇಳಿದ್ರೆ ಹಾಲ ನೀರ ಕೂಡಿಸ್ದಂಗ ಆಗೈತಿ.
ಹಾಲ ನೀರ
ಆ ಹಾಲ ನೀರ ಹೆಂಗೆ ಕೂಡ್ಸ್ಯಾರಪ್ಪ ಅಂತ ಕೇಳಿದ್ರ, ಇವ್ರು ಅವಾಗಳು ಹೋಗುವಾಗ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ದನ ಹಿಂಡಕ್ಕೆ ಹೋಗುವಾಗ ಒಂದು ದೊಡ್ಡದೊಂದು ಗಡಿಗೆ ತೊಗೊಂಡಿರ್ತಾರ, ಸಣ್ಣದೊಂದು ಚರ್ಗಿ ತೊಗೊಂಡಿರ್ತಾರ.
ಹೆಂಗ ಕುಡ್ಸ್ಯಾರಿ ಸರ? ಹಾ, ಹೋಗ್ತಾರಲ್ಲ ಹಿಂಡಾಕ್ರಿ. ಹಾ, ಚರಿಗೆ ತೊಗೊಂಡಿರ್ತಾರಲ್ಲ ಸರ್.
ಆ ಚರ್ಗಿ ತೊಗೊಂಡು ಹೋಗಿ ಚರ್ಗಿ ಒಳಗೆ ಒಂದು ಇಷ್ಟು ನೀರು ತೊಗೊಂಡು ಹೋಗಿ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ದನದ ದುಬ್ಬದಾಗ ತಪ್ಪಡಿಸಿ ಕ್ಯಾನ್ಸಲ್ ಕಸ್ ಗೊಜ್ಜಿ ಅದನ್ನೆಲ್ಲ ತೊಳೆದು ಹಿಂಡ್ಕೊಂಡು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಚರಿಗೆ ತುಂಬಿದಂಗೆ ತುಂಬಿದಂಗೆ ಗಡಿಗ್ಯಾಗ ಸುರುತ್ತಾರ.
ಹಾ, ಸುರುತ್ತಾರಲ್ಲ ಸರ.
ಅದ ಗಡಿಗ್ಯಾಗ ಸುರು ಲಾಸ್ಟಕ್ಕೆ ಅದನ್ನೆಲ್ಲ ಬಿಟ್ಟು ಬರುವಾಗ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಆ ಚರಿಗೆ ಒಳಗಿನ ಹಾಲೆಲ್ಲ ತೊಗೊಂಡು ಗಡಿಗ್ಯಾಗ ಸುರು ಇರ್ತಾರ.
ಏನ್ ಮಾಡ್ತಾರ್ರಿ?
ಹಾಲಿನ ಅಂಶ ಹೊರಗೆ ಹೋಗಿ ಚೆಲ್ಲಬಾರ್ದು ಅಂತೇಳಿ ಅದ್ರಾಗ ಒಂದು ನೀರು ಹಾಕಿ ಅದಕ್ಕೆ ಏನಂತಾರಪ್ಪ ಅಂತ ಕೇಳಿದ್ರೆ ತೊಳ್ನೀರ ಅಂತೇಳಿ ಕರೀತಾರ.
ತೊಳನೀರ. ಹೌದು
ಅದ ತೊಳ್ನೀರು ಹೋದ್ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಹಾಲಿನ ಗಡಿಗೆ ಒಳಗೆ ಸುರಿ ಹೋದ ಒಲಿ ಮೇಲೆ ಇಡ್ತಾರ.
ಹೌದು,
ಆ ಹಾಲಿನ ಗಡಿಗೆ ಹೋದ ಒಲಿ ಮೇಲೆ ಇಟ್ಟು ಆತಿರ್ತಕ್ಕಂಥದ್ದು ಸಸಿಗೆ ಸುಮ್ಮ ಕುಂಡ್ರಂಗಿಲ್ಲ.
ಕೊಂಡ್ರಾಗಿಲ್ರಿ ಸೊಮ್ಮ.
ಆ ಹಾಲಿಗೆ ನೀರು ಹಾಕಿದ್ದೆ ಅಂದ್ರೆ ಅದನ್ನ ಹಂಗ ಬಿಟ್ಟು ಬರ್ಲಾಕ ಹೋಗ್ಬೇಡ, ಕುಳ್ಳ ಕಟ್ಟಿಗೆ ಹಾಕಿ ಕಡ್ಡಿ ಕೊರ್ದು ಬೆಂಕಿ ಹಚ್ಚತ್ ಹೇಳ್ತಾಳ.
ಹೌದ,
ಆ ಹಾಲು ಕಾಸಕ್ಕಿಲ್ಲಾನೆ ಏನಾಗ್ತೈತಪ್ಪ ಅಂತ ಕೇಳಿದ್ರ ಆ ಹಾಲು ಕುದಿಯಾಕತ್ತಾನ ಅದು ನೀರು ಅಂತಕ್ಕಂಥದ್ದು ಹೋಗಿ ಆ ಹಾಲಿನ ಮಾತಾಡಿಸ್ತೈತೆ.
ಏನ್ ಹಾಕತ್ರಿ ಸರ? ಏನಂತ ಮಾತಾಡ್ಸತ್ರಿ?
ಹಾಲು ಅಂತಕ್ಕಂಥದ್ದು ಒಂದು ದನದ ತಕ್ಕಿತ್ತು, ನೀರು ಅಂತಕ್ಕಂಥದ್ದು ಒಂದು ಸಮುದ್ರದಾಗಿತ್ತು. ಇನ್ನು ಎರಡೂ ಕೂಡಿಸಿ ಇಲ್ಲಿ ಕುದಿಸ್ಲಕತ್ತಾರಲ್ಲ, ಆ ನಿನ್ನ ಸಂಕಟ ನನಗೆ ತಾಳಲ್ದಂಗೆ ಆಗೈತಪ್ಪ, ನಾವು ಬಂದು ನಿನ್ನ ಒಳಗೆ ಕೂಡ ನಿನ್ನ ಕುದಿಸ್ಲಕತ್ತಾರ, ನಾ ಬಿಟ್ಟು ಹೋಗ್ಕಣಂತೇಳಿ ನೀರು ಆವಿಗೆ ಹಾರಿ ಹೊಂಟಿತತ್ತ.
ಹೌದ ಹೌದು. ಅಲ್ಲೇ
ಅವಾಗ ಹಾಲು ಏನು ಮಾಡ್ತಪ್ಪ ಅಂತ ಕೇಳಿದ್ರ, ಇದು ಇರುದ 3 ದಿನದ ಸಂತೆ ಐತಿ, ಇದು ಮಾಯಾ ಪರ್ಪಂಚ ಸಂತೆ ಒಳಗೆ ಬಿಟ್ಟು ಹೋಗೋದು ಬೇಡ, ನಮ್ಮ ಪ್ರೀತಿ ಪ್ರೇಮದ ಗೆಳೆಯ ಕೂಡಿರ್ತಕ್ಕಂಥ ಗೆಳೆಯ ಆಗಲಿ ಹೊಂಟಾನಂದ್ರೆ ನಾನು ಇರಂಗಿಲ್ಲ ಅಂತೇಳಿ ಹಾಲು ಉಕ್ಕೇರಿ ಮ್ಯಾಲ ಬರ್ಲಾಕತ್ತತ್.
ಏನು ಮಾಡ್ತೀರಿ ಸರ? ಅದು ಹರಿಯಾಕತ್ರ ಮತ್.
ಆ ಹಾಲು ಉಕ್ಕೇರಿ ಮ್ಯಾಲ ಬರ್ಲಕತ್ತಾನ. ಏನ್ ಮಾಡಿದ್ರ ಕೇಳಿದ್ರ ಆತಿರ್ತಕ್ಕಂತ ಮತ್ತೆ ಸಸಿನ ಕರ್ದಳತ್ತ.
ಏನ್ ಕರ್ದ ಏನಂತ ಹೇಳ್ರಿ ಸರ?
ಏ ತಂಗಿ, ಇರುವ ನಾಲ್ಕಾಳು ಹಾಲು ಅದಾವ, ಮತ್ತೆ ಮ್ಯಾಗಿನ ಕೆನೆ ಹೋತಂದ್ರೆ ಹೆಪ್ಪು ಬರಂಗಿಲ್ಲ, ಬೆನ್ನಿ ಬರಂಗಿಲ್ಲ, ಎರಡು ಕಾಳು ನೀರು ಹಾಕದ್ರಾಗ ಅಂದಳತ್ತ.
ಹೌದು.
ಆ ಹಾಲಿನೊಳಗೆ ಹೋದ ನೀರು ಕುಡ್ಸನ ಹಾಲು ಹೆಂಗ ಶಾಂತತಿ ಕಾಪಾಡಿತ್ಲಾ.
ಹೌದು ಅಲ್ಲ.
ಆ ಹಂಗ ಶಾಂತದಿಂದ ನೀವು ಕೂತು ಕೇಳಿದ್ರಂದ್ರ ಈ ಎರಡು ಮೇಲಿನ ಒಕ್ಕೋದ್ರ ರೊಕ್ಕ ಕೊಟ್ಟು ಕರ್ಸಿದಕ್ಕೆ ತಿಳಿತೈತಿ.
ತಿಳಿತೈತ್ರಿ ಸರ್.
ಈಗ ಭಾಳ ಮಾತಾಡ್ಲಾರ್ದ ಏನೋ ಹಾಡುವಂಥ ಹಾಡಿನಲ್ಲಿ ಆಗಲಿ, ಮಾತಾಡುವಂಥ ಮಾತಿನಲ್ಲಿ ಆಗಲಿ, ಒಡ್ಡಿ ಒಳಗೆ ಶಿವಸ್ಥಾನ ನುಡ್ಸೋದ್ರಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಏನೋ ತಪ್ಪು ತಡೆಗಳಾದ್ರೆ ತಪ್ಪನ ಬದಿಗೊತ್ತಿ ಒಪ್ಪಣತಕ್ಕಂಥದ್ದು ಎತ್ತಿ ಸ್ವೀಕಾರ ಮಾಡ್ತಿರತ್ತ ದೈವಕ್ಕೆ ಕೈ ಜೋಡಿಸಿ ಕೇಳ್ಕೊಂಡು ನಾಲ್ಕು ನೋಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕೆಲವಂತರಿಗೆ ಪಾಳೆ ಹೋಗ್ತದೆ.
ಹೌದು. ಚಾನ್ಸ್ ಹೋಗ್ತದ.